ಏ, ಎಲ್ಲದಿ ಓ ದೋಸ್ತ? ಎಟ್ ಹುಡ್ಕಾಡ್ಬೇಕು ನೀನು ಊರೆಲ್ಲ? ಅಲ್ಲಿ ನಿನ್ನ ಹುಡುಗಿ ಲಗ್ನ ಐತಿ, ನೀ ಇಲ್ಲಿ ದಾರು ಕುಡ್ಕೋತ ಕೂತಿ.
ಬಾ ಬಾ, ಕೂಡು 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 ಬಾ. ಬಾ.
ಇಲ್ಲ ದೋಸ್ತ, ಅಲ್ಲಿ ನಿಂದು ಹುಡುಗಿ ಲಗ್ನ ಆಗತ್ತೈತಿ, ನಿನಗೇನು ಫೀಲಿಂಗ್ಸ್ ಇಲ್ಲ, ಏನಿಲ್ಲ. ಇಲ್ಲಿ ದಾರು ಕುಡ್ಕೋತ ಕೂತೀನಿ.
ಅಲ್ಲಿ ದಾರು ಕುಡಿಬೇಕು.
ಬೇಡ.
ನಿನಗೆ ನಾನು ನಗುದು ಕಾಣಾಕತ್ತೈತಿ, ಮನಸ್ಸು ಅಳೋದು ಕಾಣಾಕತ್ತೈತಿ. ಒಳಗೆ ದುಃಖ ಭಾಳ ಐತಿ, ಹೇಳಾಕ ನನಗೆ ದಾರಿ ಇಲ್ಲ ದೋಸ್ತ, ದಾರಿ ಇಲ್ಲ.
ದೋಸ್ತ, ಅಲ್ಲಿ ನಿನ್ನ ಹುಡುಗಿ ಲಗ್ನ ಆಗತೈತಿ, ನೀ ಏನಾರ ಮಾಡ್ಬೇಕಿಲ್ಲ ಮತ್ತೆ?
ಅಕ್ಕಿ ಬಿಟ್ಟು ಹೊಂಟಾಳ ಅಂಥೇಳಿ ಹೋಗಿ ಚಾಕು ಚುಚ್ಚೋದು, ಅಸಿಡ್ ಒಗ್ಯೋದು ಜಾಯಮಾನ ನಮ್ದಲ್ಲ. ಮೈ ಒಬ್ಬನಿಗೆ ಕೊಟ್ಟು ಮನಸ್ಸು ಒಬ್ಬನಿಗೆ ಕೊಡ್ತಾಳ ಅನ್ನೋದು ನನಗೆ ಸಿಟ್ಟಿಲ್ಲ. ಆದರೂ ಅಕ್ಕಿ ಇರಲಿ, ಎಲ್ಲಿರ್ತಾಳ ಆರಾಮಿರಲಿ. ನನ್ನ ಜೀವ ಇರುತ್ತನ ಅಕ್ಕಿನ ನಾ ಜೀವನ ಮ್ಯಾಗ ಹೆಚ್ಚಿಗೆ ಪ್ರೀತಿ ಮಾಡ್ತೀನಿ. ಅಕ್ಕಿನ ನಾ ಬಿಡುವುದಿಲ್ಲ, ಆದ್ರೆ ಅಕ್ಕಿಗೆ ನಾ ತ್ರಾಸ ಕೊಡುವುದಿಲ್ಲ. ಅಕ್ಕಿ ನನಗೆ ಸಿಗುವುದಿಲ್ಲ, ನನಗೇನು ತ್ರಾಸ. ಅಕ್ಕಿ ಬಿಟ್ಟು ಹೊಂಟಾಳ, ಆದ್ರೆ ನನಗೆ ಮನಸ್ಸೊಳಗೆ ಇಟ್ಕೊಂಡು ಹೊಂಟಾಳ. ಅಕ್ಕಿನ ಮನಸ್ಸೊಳಗೆ ನಾ ಇದ್ದೇ ಇರ್ತೀನಿ. ಅಕ್ಕಿಂದು ಲಗ್ನ ಅದತ್ತ ನನಗೆ ಗೊತ್ತದ. ನಾನು ಹಾರ ತಗೊಂಡೇ ಬಂದೀನಿ. ನಾನು ಲಗ್ನ ಆಗವನೇ. ಹಿಂದೊಂದು ಎಂದೋ ದಿವಸ ಪೇಪರ್ನಾಗ ಓದಿದ್ದೆ, ಒಬ್ಬ ಬಗ್ನ ಪ್ರೇಮಿ ಒಂದು ಕವಿತೆ ಬರೆದಿದ್ದ. ನಿನಗೂ ಹೇಳ್ತೀನಿ ಕೇಳ, ಚಲೋ ಅನ್ನಿಸ್ತಂದ್ರೆ ವಾ ವಾನ ಬೈಲಕ್ಕೆ ಹೋಗ್ಬೇಡ ಮನಸ್ಸೊಳಗೆ. ನೀ ಅನುಭವಿಸುವ ಸುಖಕ್ಕಿಂತ ನಿನ್ನ ಕೊಡುವ ದುಃಖ ಸುಂದರವಾಗಿರಲಿ. ನೀ ಕಳೆಯುವ ರಾತ್ರಿಗಳಿಗಿಂತ ನನ್ನ ಕಾಡುವ ಹಗಲುಗಳು ರಸಮಯವಾಗಿರಲಿ. ಆ ದೇವರಲ್ಲಿ ಬೇಡುವುದಿಷ್ಟು, ನಿನ್ನ ಮದುವೆಯ ದಿನ ನೀನೇರುವ ದಿಬ್ಬನಕ್ಕಿಂತ ನಾ ಮಲಗುವ ಸಮಾಧಿಯ ಅಲಂಕಾರ ಅದ್ಭುತವಾಗಿರಲಿ, ಅದ್ಭುತವಾಗಿರಲಿ. ಆಕಿಯ ಮದುವೆ ದಿನ ನಾನು ಮಸನಕ್ಕೆ ಹೋಗ್ತೀನಿ, ನೀ ಮಣ್ಣು ಹಾಕಕ್ಕೆ ಬಾರ ಹೋಗಿಲ್ಲ, ಮಣ್ಣು ಹಾಕಕ್ಕೆ ಬಾ.